ಹಾವೇರಿಯಲ್ಲಿ ಆಯೋಜಿಸಿದ್ದ ಕಿತ್ತೂರು ರಾಣಿ ಚನ್ನಮ್ಮ ಇನ್ನೂರ ಒಂದನೇ ವಿಜಯೋತ್ಸವಕ್ಕೆ ಸಂಸದ ಬಸವರಾಜ ಬೊಮ್ಮಾಯಿ ನಿನ್ನೆ ಚಾಲನೆ ನೀಡಿದರು. ಪಂಚಮಸಾಲಿ ಪೀಠದ ವಚನಾನಂದ ಸ್ವಾಮೀಜಿ, ಹಕ್ಕೇರಿ ಮಠದ ಸದಾಶಿವ ಸ್ವಾಮೀಜಿ ಸೇರಿದಂತೆ ಹಲವು ಮಠಾಧೀಶರು, ಗಣ್ಯರು ಉಪಸ್ಥಿತರಿದ್ದರು.
M S Patil.
ಬಹಳಷ್ಟು ಆತ್ಮೀಯರಿದ್ದಾಗ ಹೇಳ್ತಿದ್ದೆ, ಆದ್ರೂ ಇಲ್ಲೇ ಒಂದ್ ಕಡೆ ಗುರುಗಳ ಆಶೀರ್ವಾದ. ಜನ ಶ್ರೀಮಂತರು ಈ ಟ್ರಸ್ಟಿನಲ್ಲಿ ಇದ್ದಾರೆ.
ಬಸವರಾಜ ಬೊಮ್ಮಾಯಿ, ಕಿತ್ತೂರು ರಾಣಿ ಚನ್ನಮ್ಮ ದೇಶ ಕಂಡ ಅಪ್ರತಿಮ ಸ್ವಾತಂತ್ರ್ಯ ಸೇನಾನಿ, ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ ಅವರು ಆತ್ಮಸ್ಥೈರ್ಯದಿಂದ ಎಲ್ಲವನ್ನೂ ಯಶಸ್ವಿಯಾಗಿ ಎದುರಿಸಿದ್ದರು ಎಂದು ಸ್ಮರಿಸಿದರು.
ಅಂದರೆ ನಂಬಿಕೆಯನ್ನ ಇಟ್ಟು ಯಾವ ರೀತಿ ತನ್ನ ಸಂಸ್ಥಾನವನ್ನ ಕಾಪಾಡಿಕೊಡ್ತಿದ್ಲು ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ.